जरा नवीन बाबू को कहीं खड़े कर दीजिए और उनको बिना कागज लिए उनको कहिए कि आप उड़ीसा के जिलों के नाम बोलिए और जिलों के कैपिटल के नाम बोलिए।
ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಮೊದಲು ನೀವೀಗ ಒಂದು ವಿಡಿಯೋವನ್ನು ನೋಡಿ ಬಂದಿರ್ತೀರಾ. ಆ ವಿಡಿಯೋದಲ್ಲಿ ನಮ್ಮ ಘನವೆತ್ತ ಪ್ರಧಾನಮಂತ್ರಿಗಳು ನವೀನ್ ಪಟ್ನಾಯಕ್ ಅವರಿಗೆ ವಿದೇಶದಲ್ಲಿ ಪದವಿಯನ್ನ ಪಡೆದು ಬಂದಿರತಕ್ಕಂಥ, ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಓದ್ ಬಂದಿರತಕ್ಕಂಥ ನವೀನ್ ಪಟ್ನಾಯಕ್ ಅವರಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಅವರಿಗೆ ಜಿಲ್ಲೆಯ ಹೆಸರುಗಳನ್ನ ಹೇಳಲಿಕ್ಕೆ ಹೇಳಿ, ಹಾಗೆ ಜಿಲ್ಲೆಯ ರಾಜಧಾನಿಯನ್ನ, ಜಿಲ್ಲೆಗಳಿಗೆ ರಾಜಧಾನಿಯನ್ನ ಹೇಳಿ ಕೇಳಿ ಅಂತ. ನನಗೆ ತಿಳಿದ ಹಾಗೆ, ಇದುವರೆಗೆ ನನಗೆ ತಿಳಿದ ಹಾಗೆ ರಾಜ್ಯಕ್ಕೆ ರಾಜಧಾನಿಯನ್ನ ಕೇಳಿದ್ದೆ. ಕರ್ನಾಟಕ ರಾಜಧಾನಿ ಯಾವುದು, ತಮಿಳುನಾಡು ರಾಜಧಾನಿ ಯಾವುದು, ಕೇರಳ ರಾಜ್ಯದ ರಾಜಧಾನಿ ಯಾವುದು, ಭಾರತದ ರಾಜಧಾನಿ ಯಾವುದು ಅಂತ ಕೇಳುವ ಪ್ರಶ್ನೆಗಳನ್ನು ಕೇಳಿದ್ದೆ. ಹಾಸನದ ರಾಜಧಾನಿ ಯಾವುದು, ಹಾಸನ ಜಿಲ್ಲೆ ರಾಜಧಾನಿ ಯಾವುದು, ಮೈಸೂರು ಜಿಲ್ಲೆ ರಾಜಧಾನಿ ಯಾವುದು, ಮಂಗಳೂರು ಜಿಲ್ಲೆ ರಾಜಧಾನಿ ಯಾವುದು, ಇದು ಫಸ್ಟ್ ಟೈಮ್ ಕೇಳ್ತಾ ಇದ್ದೇನೆ ನಾನು. ಇಂಥ ಒಂದು ಪದವನ್ನ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ನಲ್ಲಿ ಪದವಿಯನ್ನ ಪಡೆದಿರ್ತಕ್ಕಂಥ ಘನವೆತ್ತ ಪ್ರಧಾನಮಂತ್ರಿಗಳು ಕೇಳ್ತಕ್ಕಂಥ ಪ್ರಶ್ನೆ. ನಾವು ಮೈನ್ ಸ್ಟ್ರೀಮ್ ಮೀಡಿಯಾಗಳಿದಾವಲ್ಲ, ಪೇಯ್ಡ್ ಮೀಡಿಯಾಗಳಿದ್ದಾವಲ್ಲ, ಆ ಮೀಡಿಯಾಗಳು ಪಪ್ಪು ಅನ್ನೋ ಒಂದು ಪದವನ್ನ ಸೃಷ್ಟಿ ಮಾಡ್ತವೆ. ಅದ್ರಲ್ಲೂ ನೀವು ಭಾರತೀಯ ಜನತಾ ಪಕ್ಷದ SSLC ಅನ್ನ ಓದಿರಲ್ಲ, SLC ಅನ್ನ ಫೇಲ್ ಆಗಿರ್ತಕ್ಕಂಥ ಒಬ್ಬ ಕಾರ್ಯಕರ್ತನ ಹತ್ರಕ್ಕೆ ಹೋಗಿ ಪಪ್ಪು ಅಂದ್ರೆ ಯಾರು ಅಂತ ಕೇಳಿದ್ರೆ ಅದು ಗಹಗಹಿಸಿ ನಗುವ ಮುಖಾಂತರ ಹೇಳ್ತಾರೆ, ಪಪ್ಪು ಅಂದ್ರೆ ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಅಂತ ಕರೀತಾರೆ. ಆಕ್ಚುಲಿ ರಾಹುಲ್ ಗಾಂಧಿ ಅವರು ವಿದೇಶದಲ್ಲಿ ಅದು ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ, ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನ ಪಡಿತಾರೆ. ಅವ್ರ ಪದವಿಯನ್ನ ಪಡೆದಕ್ಕೆ ಪ್ರತಿಷ್ಠಿತ ಘನವೆತ್ತ ವಿಶ್ವವಿದ್ಯಾಲಯಗಳು ಸಿಗ್ನೇಚರ್ ಹಾಕಿದಾವೆ, ಸಹಿ ಮಾಡಿದ್ದಾವೆ, ದೃಢೀಕರಿಸಿದ್ದಾವೆ. ಆದ್ರೂ ಅವರನ್ನ ನಮ್ಮ SLCಯನ್ನೂ ಕಲಿಯದ, ನೀವು ಪದವಿಯನ್ನು ಯಾವ್ದ್ರಲ್ಲಪ್ಪ ಪಡೆದ್ರಿ ಅಂತ ಹೇಳಿದ್ರೆ ಪ್ಲೈನ್ ಪದವಿಯನ್ನ ಪಡೆದಿದ್ದೇವೆ ಅಂತ ಹೇಳ್ತಕ್ಕಂಥ ಮೂರ್ಖ ಶಿಖಾಮಣಿಗಳು ಅವರನ್ನ ಪಪ್ಪು ಅಂತ ಕರೀತವೆ. ನಮ್ಮ ಘನವೆತ್ತ ಪ್ರಧಾನಮಂತ್ರಿಗಳು ಇದು ಮೊದಲೆಲ್ಲ ಪಪ್ಪು ರೀತಿ ಮಾಡಿರ್ತಕ್ಕಂಥದ್ದು. ಆದರೆ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳಿದ್ದಾವಲ್ಲ, ಇವರು ಹೇಳಿದ್ದೇವೆ ಅನ್ನು ಮುಚ್ಚಿಟ್ಟಿ ಅದನ್ನ ಮರು ಉತ್ತರಿಸಿದಾಗ ಅಥವಾ ಅವ್ರು ಈ ತರ ಹೇಳಿದ್ರು ಅಂತ ಹೇಳೋದನ್ನ ಎಡಿಟ್ ಮಾಡಿ ರಾಹುಲ್ ಗಾಂಧಿಯನ್ನ ಪಪ್ಪು ಅಂತ ಕರೆಯುವಂತೆ ಮಾಡಿದ್ದು ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳಿಗೆ ಸಲ್ಲಬೇಕು.
ಆಲೂಗೆಡ್ಡೆಯಲ್ಲಿ ಚಿನ್ನ ತೆಗಿಬಹುದು, ಆಲೂಗೆಡ್ಡೆಯನ್ನು ಈ ಕಡೆ ಕೊಟ್ರೆ ಆ ಕಡೆ ಚಿನ್ನ ಆಗಿ ಬರುತ್ತೆ. ಈ ಹೇಳಿಕೆಯನ್ನ ಕೊಟ್ಟಿದ್ದು ಘನವೆತ್ತ ಪ್ರಧಾನಮಂತ್ರಿಗಳು. ಘನವೆತ್ತ ಪ್ರಧಾನಮಂತ್ರಿಗಳು ಇವರೇ ಕೊಟ್ಟಿರ್ತಾರೆ. ಆದ್ರೆ ಅದನ್ನ ಮರು ಉತ್ತರಿಸಿದಾಗ, ಮರು ಉಚ್ಚಾರಣೆಯನ್ನ ಮಾಡಿದಾಗ ಹಿಂದೆ ಮುಂದೆ ಕಟ್ ಮಾಡಿ ಮಧ್ಯಕ್ಕಿರ್ತಾರೆ. ಹೇಗೆ ಅಂದ್ರೆ ಸಿದ್ದರಾಮಯ್ಯ ಸದನದಲ್ಲೊಮ್ಮೆ ಹೇಳಿರ್ತಾರೆ, ನಾನು ರೈತರ ಸಾಲವನ್ನ ಮನ್ನಾ ಮಾಡಿ ಅಂತಂದ್ರೆ ನನ್ನ ಹತ್ರ ಪ್ರಿಂಟಿಂಗ್ ಮಿಷನ್ ಇಲ್ಲ ಅಂತ ಯಡಿಯೂರಪ್ಪ ಹೇಳಿದ್ರು ಅಂತ. ಆದ್ರೆ ಅದನ್ನ ಯಡಿಯೂರಪ್ಪ ಹೇಳಿದ್ರು ಅಂತ ಹೇಳೋದನ್ನ ಕಟ್ ಮಾಡಿ ಸಿದ್ದರಾಮಯ್ಯನೇ ಹೇಳಿದ್ರು ಅನ್ನೋ ತರ ಎಡಿಟ್ ಮಾಡಿ ವರದಿಯನ್ನ ಮಾಡಿದ್ರು. ಬಟ್ ಅದು ಗೊತ್ತಾಯ್ತು, ಅದು ಯಾವ್ದು ತಪ್ಪು, ಫ್ಯಾಕ್ಟ್ ಚೆಕ್ ಅಲ್ಲಿ ಎಲ್ಲವೂ ಗೊತ್ತಾಯ್ತು. ಅದು ಅಂತಿಮವಾಗಿ ಸುಳ್ಳು, ಫೇಕ್ ಅಂತ ವಿಚಾರ ತಿಳಿತು ಎಲ್ರಿಗೂ. ಆ ರೀತಿಯಲ್ಲಿ ಎಡಿಟ್ ಮಾಡುವ ಮುಖಾಂತರ ಪಪ್ಪು ಅನ್ನೋದನ್ನ ಕ್ರಿಯೇಟ್ ಮಾಡಿದ್ರು. ಆಲೂಗೆಡ್ಡೆ ಚಿನ್ನದ ವಿಚಾರದಲ್ಲಿ ಹೇಳಿದ ಪಪ್ಪು ಈ ದೇಶದ ಘನವೆತ್ತ ಪ್ರಧಾನಮಂತ್ರಿಗಳು. ಆದ್ರೆ ಅದನ್ನ ಕೊಟ್ಟಿದ್ದು, ಕ್ರೆಡಿಟ್ ಅನ್ನು ಕೊಟ್ಟಿದ್ದು ರಾಹುಲ್ ಗಾಂಧಿಗೆ. ಅದೇ ತರ 1980ರಲ್ಲಿ ಡಿಜಿಟಲ್ ಕ್ಯಾಮೆರಾ ಇತ್ತು, ಜಿಮೇಲ್ ಕಂಡುಹಿಡಿದಿದ್ರು ಅಂತ ಹೇಳಿದ್ದು ಕೂಡ ಇದೇ ಘನವೆತ್ತ ಪ್ರಧಾನಮಂತ್ರಿಗಳು. ನಾನು ಜಿಮೇಲ್ ಮಾಡಿದ್ದೆ ಅಂತ ಹೇಳಿದ್ದು ಕೂಡ ಇದೇ ಘನವೆತ್ತ ಪ್ರಧಾನಮಂತ್ರಿಗಳು. ಇದ್ರ ಕೆಳಗಡೆ, ಮೋಡ ಕೆಳಗಡೆ ಇದನ್ನ ಹಾರಿಸ್ಬೋದು ಅಂತ ಹೇಳಿದವರು ಕೂಡ ಇದೇ ಪ್ರಧಾನಮಂತ್ರಿಗಳು. ರಾಡರ್ ತಿಳಿಯಲ್ಲ, ನಾವು ಮೋಡ ಕೆಳಗಡೆ ರಾಕೆಟ್ ಹಾರಿಸ್ಬಿಡ್ಬೋದು ಅಂತ ಹೇಳಿದ್ದೆ ಅಂತ ಹೇಳಿದ್ದು ಇದೇ ಘನವೆತ್ತ ಪ್ರಧಾನಮಂತ್ರಿಗಳು. ಗಟಾರಲ್ಲಿ ಗ್ಯಾಸ್ ತಯಾರಿಸಬಹುದು ಅಂತ ಹೇಳಿದ್ದು ಕೂಡ ಇದೇ ಪ್ರಧಾನಮಂತ್ರಿಗಳು, ಘನವೆತ್ತ ಪ್ರಧಾನಮಂತ್ರಿಗಳು. 1000 ಚಾಣಕ್ಯರಿಗೆ ಸಮನಾದಂತ ಮಾನ್ಯ ಪ್ರಧಾನಮಂತ್ರಿಗಳ ಕೆಲವೊಂದು ಉದಾಹರಣೆಗಳಷ್ಟೇ ಇದು, ಕೆಲವೊಂದು ಉದಾಹರಣೆಗಳು. ನಿಮ್ಮ ಪದವಿ ಯಾವುದು ಅಂದ್ರೆ ಎಂಟೈರ್ ಪೊಲಿಟಿಕಲ್ ಸೈನ್ಸ್. ನಾನು ಲಾ ಮಾಡಿ, ಡಿಗ್ರಿ ಮಾಡಿ, ಲಾ ಮಾಡಿ ನಂತರ ಪತ್ರಿಕೋದ್ಯಮಕ್ಕೆ ಬಂದಿದ್ದೇನೆ. ಆದ್ರೆ ನಾನೆಂತೂ ಕೇಳಲಿಲ್ಲ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಅಂತ ಒಂದು ಡಿಗ್ರಿ ಇದೆ ಅಂತ. ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಅಂತ ಕೇಳಲೇ ಇಲ್ಲ. ನನಗೆ ತಿಳಿದ ಹಾಗೆ MA in political science, degree in political science ಈ ತರ ಕೇಳಿದ್ದೆ. ಆದ್ರೆ ಇದೇ ಮೊದಲ ಬಾರಿಗೆ ಅಂದ್ರೆ ನಮ್ಮ ಘನವೆತ್ತ ಪ್ರಧಾನಮಂತ್ರಿಗಳು ಮೋದಿ ಮಹಾಶಯರು ಪ್ರಧಾನಮಂತ್ರಿ ಆದ ನಂತರ ಗೊತ್ತಾಯ್ತು ನನಗೆ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಅಂತ ಒಂದು ಸಬ್ಜೆಕ್ಟ್ ಇದೆ, ಆ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಇವರು ಡಿಗ್ರಿ ತಗೊಂಡಿದ್ದಾರೆ ಅಂತ. ಆದ್ರೂ ಕೂಡ ಇವ್ರು ಪಪ್ಪು ಅಲ್ಲ. ನಾನ್ ಪಪ್ಪು ಅಂತ ಹೇಳ್ತಿಲ್ಲ ಇವ್ರನ್ನ, ನಾನ್ ಪಪ್ಪು ಅಂತ ಹೇಳ್ತಿಲ್ಲ. Because ಇವರು 1000 ಚಾಣಕ್ಯರಿಗೆ ಸಮನಾದಂತ ಬುದ್ಧಿವಂತರು. 1000 ಚಾಣಕ್ಯರಿಗೆ ಸಮಾನದಷ್ಟು ಬುದ್ಧಿ ಇವರಲ್ಲಿದೆ. ಇವರು ಪಪ್ಪು ಅಲ್ಲ. ಆದ್ರೆ ವಿದೇಶಿ ವಿದ್ಯಾಲಯದಲ್ಲಿ PhD ಕಲ್ತಿರ್ತಕ್ಕಂಥ ವ್ಯಕ್ತಿ ಪಪ್ಪು ನಮ್ಮ ದೇಶದಲ್ಲಿ. ನೀವು ಪದವಿಯನ್ನು ಏನ್ ಮಾಡಿದ್ದೀರಪ್ಪ ಅಂದ್ರೆ ಸರ್ಟಿಫಿಕೇಟ್ ತೋರಿಸಿದ್ರೆ ಇಲ್ಲ. ಆ ಸರ್ಟಿಫಿಕೇಟ್ ಬಗ್ಗೆ ಕೇಳಿದ್ರೆ ಕೇಜ್ರಿವಾಲ್ ಮೇಲೆ ಕೇಸ್ ಬೀಳುತ್ತೆ. ಅದು ಒಂದು ರಾಜ್ಯದ ಮುಖ್ಯಮಂತ್ರಿಗಳು ನಿಮ್ಮ ಸರ್ಟಿಫಿಕೇಟ್ ತೋರಿಸಿ ಸ್ವಾಮಿ ನಮಗೆ, ನಾವು ನೋಡ್ಬೇಕು ಅಂತ ಕೇಳಿದ್ರೆ ಅವ್ರ ಮೇಲೆ ಕೇಸ್ ಬೀಳುತ್ತೆ. ಆದ್ರೂ ಅವ್ರು ಪಪ್ಪು ಅಲ್ಲ. 1000 ಚಾಣಕ್ಯರಿಗೆ ಸಮನಾದಂತ ಬುದ್ಧಿ ಉಳ್ತಕ್ಕಂಥ ವ್ಯಕ್ತಿ.
ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಎಷ್ಟೇ ಮುಚ್ಚಿಟ್ಟಿದ್ರು ಕೂಡ, ಎಷ್ಟೇ ಸೇಫ್ ಮಾಡಿದ್ರು ಕೂಡ ಜನರಿಗೆ ಎಲ್ಲಿ ತಲುಪಬೇಕೋ ಅಲ್ಲಿ ತಲುಪುತ್ತೆ. ಈಗ ಜನರಿಗೆ ಗೊತ್ತಾಗಿದೆ ನಿಜವಾದ ಪಪ್ಪು ಯಾರು ಅಂತ. ಡಿಜಿಟಲ್ ಕ್ಯಾಮೆರಾ ಇತ್ತು ನನ್ನ ಹತ್ರ, ಅದ್ರಲ್ಲಿ ನಾನು ಕಲರ್ ಫೋಟೋ ತೆಗೆದು ಇಮೇಲ್ ಮಾಡಿದ್ದೆ ಅಂತ ಹೇಳ್ತಕ್ಕಂಥ ವ್ಯಕ್ತಿ, ಅದು 80ರ ದಶಕದಲ್ಲಿ ಇಮೇಲ್ ಮಾಡಿದ್ದೆ ಅಂತ ಹೇಳ್ತಕ್ಕಂಥ ವ್ಯಕ್ತಿ ಪಪ್ಪು ಅಲ್ಲ. ಗಟಾರಲ್ಲಿ ಗ್ಯಾಸ್ ತಯಾರಿಸಬಹುದು ಅಂತ ಹೇಳಿದ ವ್ಯಕ್ತಿ ಪಪ್ಪು ಅಲ್ಲ. ನಿಜವಾಗ್ಲೂ ಜನರೇ ತೀರ್ಮಾನವನ್ನ ಮಾಡಿದ್ದಾರೆ ಈ ಬಾರಿ, ಯಾರು ಪಪ್ಪು, ಯಾರು ಈ ದೇಶಕ್ಕೆ ಪಪ್ಪು ಆಗಿದ್ದಾರೆ. ಆಮೇಲೆ ಇನ್ನು A plus B whole square ಸೂತ್ರ ಹೇಳುವಾಗೇ ಇಲ್ಲ, ಅದನ್ನ 1 + 1 ಅದನ್ನಂತೂ ಹೇಳುವಾಗೇ ಇಲ್ಲ. ಇಷ್ಟೆಲ್ಲ ಹೇಳ್ತಾ ಇದ್ರು ನಮ್ಮ ಪೇಯ್ಡ್ ಮಾಧ್ಯಮಗಳು, ನಾಚಿಕೆ ಇಲ್ಲದ, ಮೂರ್ನು ಬಿಟ್ಟ, ಮಾನ ಮರ್ಯಾದೆ ಇಲ್ಲದ ಪೇಯ್ಡ್ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ನಮಗೇನು ಕಾಣಲ್ಲ ಅಂತ ಕಣ್ಣು ಮುಚ್ಚಿ ಕೂತಿರೋದು ದುರಂತ, ಪತ್ರಿಕೋದ್ಯಮದ ದುರಂತ ಇದು ನಿಜವಾಗ್ಲು. ನಾಚಿಕೆ, ಮಾನ, ಮರ್ಯಾದೆ ಏನಾದ್ರು ಇದ್ರೆ ನಿಜವಾದ ಪಪ್ಪು ಯಾರು ಅಂತ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಹೇಳ್ಬೇಕು. ರಾಜ್ಯಸಭಾ ಸ್ಥಾನಕ್ಕೋಸ್ಕರ ಮಾಧ್ಯಮವನ್ನೇ ಹಡ ಇಟ್ಟಿರ್ತಕ್ಕಂಥ ಮಾಧ್ಯಮದವರು ಹೇಳ್ಬೇಕು. ವಿಧಾನ ಪರಿಷತ್ಗೋಸ್ಕರ ತನ್ನ ಪತ್ರಿಕೆಯನ್ನ ಹಡ ಇಟ್ಟಿರ್ತಕ್ಕಂಥ ಪತ್ರಕರ್ತರು ಇದನ್ನ ಹೇಳ್ಬೇಕು, ಯಾರು ಪಪ್ಪು, ನಿಜವಾದ ಪಪ್ಪು ಯಾರು ಅಂತ. ಬಿಜೆಪಿಯಿಂದ ವಿಧಾನ ಪರಿಷತ್ತಿಗೆ ಕಳಿಸ್ತಾರೆ ಅಂದ್ರೆ ಪತ್ರಿಕೆಯನ್ನು ಹೇಳ್ತಾರೆ, ಬಿಜೆಪಿಯಿಂದ ರಾಜ್ಯಸಭೆಗೆ ಕಳಿಸ್ತಾರೆ ಅಂದ್ರೆ ತನ್ನ ಮೀಡಿಯಾವನ್ನು ಅಡ ಇಡ್ತಾರೆ. ಇವರೆಲ್ಲರ ಸೃಷ್ಟಿಯಿಂದ ರಾಹುಲ್ ಗಾಂಧಿ ಅಂತ ಒಬ್ಬ ಬುದ್ಧಿವಂತ ಈ ದೇಶದಲ್ಲಿ ಪಪ್ಪು ಆಗ್ತಾನೆ. ಆದ್ರೆ ನಿಜವಾದ ಪಪ್ಪು, ಒರಿಜಿನಲ್ ಪಪ್ಪು ಯಾರು ಅಂದ್ರೆ ಅದು ನಮ್ಮ ಘನವೆತ್ತ ಪ್ರಧಾನಮಂತ್ರಿಗಳು ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಉದಾಹರಣೆ ಒಂದಲ್ಲ ಎರಡಲ್ಲ ಸರಾಗವಾಗಿ ಸಿಗ್ತಾ ಹೋಗ್ತವೆ. ಆದ್ರೆ ಅದೇ ರಾಹುಲ್ ಗಾಂಧಿಯ ಬಗ್ಗೆ ಹೇಳ್ಬೇಕಾದ್ರೆ ಅವರು ಹೇಳಿದ ಹಿಂದೆ ಮುಂದೆ ಎರಡನ್ನು ಕಟ್ ಮಾಡಿ ಮದ್ದಿದ್ದನ್ನ ಮಾತ್ರ ಹೇಳುವ ಮುಖಾಂತರ ಅವ್ರನ್ನ ಪಪ್ಪು ಮಾಡಿದ ನಮ್ಮ ಮೀಡಿಯಾಗಳಿಗೆ ನಿಜವಾಗ್ಲೂ ಏನು ಯಾವ್ದ್ರಲ್ಲಿ ಹೊಡಿಬೇಕು ಗೊತ್ತಿಲ್ಲ ಮಾತ್ರ. ನಿಜವಾಗ್ಲು ಪತ್ರಕರ್ತರು ಅಂತ ಹೇಳಲಿಕ್ಕೆ ಅಸಹ್ಯ ಆಗುತ್ತೆ ಇವರನ್ನ. ಈ ವಿಚಾರವಾಗಿ ನಿಜವಾಗಿ, ಯಾಕೆಂದ್ರೆ ನವೀನ್ ಪಟ್ನಾಯಕ್ ಕೂಡ, ನವೀನ್ ಪಟ್ನಾಯಕ್ ಹೇಳ್ತಾರೆ, ನವೀನ್ ಪಟ್ನಾಯಕ್ ಕೂಡ ವಿದೇಶದಲ್ಲಿ ಹೋಗಿ ಬಂದಿರತಕ್ಕಂಥವ್ರು. ಅವರಿಗೆ ಇಂಥ ಪಪ್ಪುಗಳೆಲ್ಲ ಪ್ರಶ್ನೆಯನ್ನ ಕೇಳಲಿಕ್ಕೆ ಹೋದ್ರೆ ಆಗ್ತಕ್ಕಂಥದ್ದು ಇದೇ ಅನ್ನೋದಕ್ಕೆ ಉದಾಹರಣೆ. ಜಿಲ್ಲೆಗೆ ರಾಜಧಾನಿಯನ್ನ ಕೇಳ್ತಕ್ಕಂಥ ಮಹಾಶಯರು ನಮ್ಮ ದೇಶದ ಪ್ರಧಾನಮಂತ್ರಿ ಅಂತ ಹೇಳ್ಕೊಳ್ಳಿಕ್ಕೆ ನಿಜವಾಗ್ಲೂ ನಮ್ ಹೆಮ್ಮೆ ಪಡ್ಬೇಕಾ? ಹೆಮ್ಮೆ ಅಲ್ಲ, ಹೆಮ್ಮೆ ಪಡ್ಬೇಕಷ್ಟೇ. ಅದನ್ನ ಹೆಮ್ಮೆ ಅಂತ ಹೇಳಲಿಕ್ಕಾಗಲ್ಲ, ಹೆಮ್ಮೆ ಅಂತ ಹೇಳ್ಬೇಕಷ್ಟೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.